ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀನಿ ಅಂದ್ಕೊಳ್ತೀನಿ. ಹಾಗೆ ಇವಾಗ ನಾನು ಸಹ ಚೆನ್ನಾಗಿದ್ದೀನಿ. ಇವತ್ತು ಮಹಾಲಯ ಅಮಾವಾಸ್ಯೆ, ಹಾಗೆ ಪಿತೃಪಕ್ಷ ಮಾಡ್ತಾರೆ. ಹಾಗೆ ಇವತ್ತು ನಾವು ತಾಯಿ ಮನೆ ತವರ ಮನೆಗೆ ಬಂದಿದ್ದೆ. ಹಾಗೆ ಅಲ್ಲಿಂದ ನಾವು ಭಾಗಮಂಡಲ ಟೆಂಪಲಿಗೆ ಹೋಗಬೇಕು ಅಂತ ಬಿಟ್ಟು ಹಾಗೆ ನಾವು ಭಾಗಮಂಡಲ ಟೆಂಪಲಿಗೆ ಹೊರಟ್ವಿ. ಬನ್ನಿ, ಯಾವ ಥರ ನಾವು ಪಿತೃಪಕ್ಷ ಮಾಡ್ತೇವೆ ಅಂತ ಇದು ಭಾಗ ಫಸ್ಟ್, ಸೆಕೆಂಡ್ ವ್ಲಾಗ್ನಲ್ಲಿ ತೋರಿಸ್ಕೊಡ್ತೀನಿ. ಹಾಗೆ ಈ ಪೂರ್ತಿ ವಿಡಿಯೋ ನೋಡಿ, ಭಾಗಮಂಡಲ ಮತ್ತು ತಲಕಾವೇರಿ ಟೆಂಪಲ್ ಹೇಗಿದೆ, ಬಂದಿದ್ದೀರಾ ಅಂತನೂ ಆದರೂ ಕಮೆಂಟ್ ಮಾಡಿ. ಹಾಗೆ ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಯಾರೆಲ್ಲ ಭಾಗಮಂಡಲ ತಲಕಾವೇರಿ ಟೆಂಪಲಿಗೆ ವಿಸಿಟ್ ಮಾಡಿದ್ದೀರೋ, ಮಾಡದಿರೋರು ಇನ್ನೊಮ್ಮೆ ವಿಸಿಟ್ ಮಾಡಿ ಅಂತ ಹೇಳ್ತಾ, ಹೊಸೊಬ್ಬರಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಪೂರ್ತಿ ವಿಡಿಯೋ ನೋಡಿ, ಸ್ಕಿಪ್ ಮಾಡಬೇಡಿ. ಬನ್ನಿ ಭಾಗಮಂಡಲ ಟೆಂಪಲಿಗೆ ಹೋಗಿ ಬರೋಣ. ಫಸ್ಟ್ ಇದು ಭಾಗಮಂಡಲ ಟೆಂಪಲಿಗೆ ಹೋಗ್ತಿದ್ದೀವಿ. ಹೀಗಾಗಿ ಆಗಿರುವಂಥದ್ದು ಫ್ಲೈಓವರ್. ಇಲ್ಲಿ ಫುಲ್ ತ್ರಿವೇಣಿ ಸಂಗಮ ಫುಲ್ ರೋಡ್ನಲ್ಲಿ ಬರುತ್ತೆ. ರೋಡ್ ನಮ್ಮ ಊರಿಗೆ ಹೋಗುವ ರೋಡೆಲ್ಲ ಫುಲ್ ಬ್ಲಾಕ್ ಆಗ್ತದೆ, ಅದರಿಂದಾಗಿ ಫ್ಲೈಓವರ್ ಮಾಡಿದ್ದಾರೆ. ಇದು ಹೀಗಾಗಿ ಎರಡು ವರ್ಷದಿಂದ ಫ್ಲೈಓವರ್ ಮಾಡಿದ್ದಾರೆ. ಇವಾಗ ನಾಪೋಕ್ಲು ಭಾಗಮಂಡಲ ರೋಡ್ ಬ್ಲಾಕ್ ಆಗೋದಿಲ್ಲ, ಮೇಲೆಗಾಗಿ ಬರ್ಬೋದು. ಇದು ಫುಲ್ ಬ್ಲಾಕ್ ಆಗಿರುತ್ತೆ. ಹಾಗೆ ಈಗ ನಾವು ಪಾರ್ಕಿಂಗಿಗೆ ಹೋಗ್ತಾ ಇದ್ದೇವೆ. ಫುಲ್ ರಶ್ ಇತ್ತು, ಪಿತೃಪಕ್ಷ ಅಲ್ವಾ, ಪಿತೃಪಕ್ಷಕ್ಕೆ ಮಹಾಲಯ ಅಮಾವಾಸ್ಯೆ ದಿವಸ ಫುಲ್ ರಶ್ ಭಾಗಮಂಡಲದಲ್ಲಿ. ಹಾಗೆ ನಮಗೆ ಗಾಡಿ ಇಡಲಿಕ್ಕೆ ಜಾಗ ನೋಡ್ತಾ ಇದ್ದೇವೆ. ಫುಲ್ ರಶ್, ಎಲ್ಲಿ ಹೋದರೂ ಗಾಡಿ ಇಡಲಿಕ್ಕೆ ಜಾಗ ಇಲ್ಲ. ಹಾಗೆ ಟೆಂಪಲ್ ಎದುರಿಗಾಗಿ ಹೋಗ್ತಾ ಇರುವಾಗ ವೀಡಿಯೋ ಮಾಡಿಕೊಂಡೆ. ಹಾಗೆ ಅಲ್ಲಿ ತ್ರಿವೇಣಿ ಸಂಗಮದ ಹತ್ರ ಉಂಟಾ ಅಂತ ನೋಡಿಕೊಂಡು ಹಾಗೆ ಅಲ್ಲಿ ಪಾರ್ಕಿಂಗ್ ಮಾಡಿ ನಾವು ತ್ರಿವೇಣಿ ಸಂಗಮದ ಹತ್ರ ನಡ್ಕೊಂಡು ಹೋಗ್ತಾ ಇದ್ದೇವೆ. ನೋಡಿ ತ್ರಿವೇಣಿ ಸಂಗಮ ಹೇಗಿದೆ ಅಂತ. ನೀರು ಸ್ವಲ್ಪ ಕಡಿಮೆ ಇದೆ, ಮಳೆಗಾಲದಲ್ಲಿ ಫುಲ್ ತುಂಬ.
ಹ್ಮ್ ನಾನಿಲ್ಲಿ ಅಲ್ಲಿ ಅಲ್ಲಿ ಮುಂದುಗಡೆ ಒಳಗಡೆ.
ಅಲ್ಲಿ ಗಾರ್ಡನ್ ಕಾಣಿಸ್ತಾ ಉಂಟಲ್ವಾ, ಅಲ್ಲೆಲ್ಲ ಫುಲ್ ನೀರು ಬಂದಿರುತ್ತೆ. ಹಾಗೆ ಇಲ್ಲಿ ನೋಡಿ, ಇವಾಗ ನೀರೆಲ್ಲ ಕಡಿಮೆ ಆಗಿದೆ. ನಾವು ತ್ರಿವೇಣಿ ಸಂಗಮದಲ್ಲಿ ನೀರು ಹೊಳೆಯಲ್ಲಿ ಇದ್ದೇವೆ. ಅಪ್ಪನಿಗೆ ಪೂಜೆ ಮಾಡಲಿಕ್ಕಿತ್ತು, ಹಾಗೆ ಅದು ಮುಗಿಸ್ಕೊಂಡು ಅಪ್ಪ ಹೋದರು. ನಾವು ನೀರಿನಲ್ಲಿ ಸ್ವಲ್ಪ ಆಟಾಡಿ ಬರ್ತೇವೆ ಅಂತ. ಹಾಗೆ ನಾವು ಈಗ ದೇವರ ದರ್ಶನಕ್ಕಿಂತ ಹೋಗ್ತಾ ಇದ್ದೇವೆ. ಹಳೆಯ ಕಾಲದ ಸೇತುವೆ ಇತ್ತು, ಅದರ ಮೇಲೆಗಾಗಿ ಬಂದ್ವಿ. ನೋಡಿ, ಇದು ಇವಾಗಾಗಿ ಆಗಿರೋದು ಗಾರ್ಡನ್. ಅಲ್ಲಿ ನಾಗನ ಕಟ್ಟೆ ಮತ್ತು
ಅಶ್ವತ್ಥ ಕಟ್ಟೆ ಅಲ್ಲಿಗೆ.
ಮರಕ್ಕೆಲ್ಲ ರೌಂಡ್ ಬಂದು ಸುತ್ತು ಬಂದು ನಾವು ಹಾಗೆ ಭಾಗಮಂಡಲ ಟೆಂಪಲಿಗೆ ಹೋದ್ವಿ. ಫುಲ್ ಒಳಗೆ ವೀಡಿಯೋ ಮಾಡಲಿಕ್ಕೆ ಬಿಡಲಿಲ್ಲ, ಬಿಡೋದಿಲ್ಲ ಅವರು ಅಲ್ಲಿ. ಹಾಗೆ ನಾನು ವೀಡಿಯೋ ಮಾಡಲಿಲ್ಲ. ಹಾಗೆ ಅಲ್ಲಿಂದ ದೇವರ ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ತಲಕಾವೇರಿ ಟೆಂಪಲಿಗೆ ಹೊರಟ್ವಿ. ನೋಡಿ ಗುಡ್ಡ ಎಲ್ಲ ಹೇಗಿದೆ ಅಂತ, ಸೂಪರ್ ಆಗಿದೆ ಮಾತ್ರ.
ಅಲ್ಲಿ ಪಾರ್ಕಿಂಗ್ ಜಾಗ ಇಲ್ಲ.
ನೋಡೋಕೆ ಫುಲ್ ಇಲ್ಲಿ ಸಹ ಫುಲ್ ರಶ್, ತುಂಬ ಅಂದರೆ ತುಂಬವೇ ರಶ್.
ಕಾರ್.
ನಮಗೆ ಅಲ್ಲಿ ಒಬ್ಬರಾಗ ಹೇಳಿದರು, ನಾವಿವಾಗ ತೆಗಿತೇವೆ ಗಾಡಿ, ನೀವು ನಿಂತ್ಕೊಳ್ಳಿ ಅಂತ.
ಗಂಟೆ ಎಷ್ಟಾಯ್ತು ಈಗ?
ಮತ್ತು ನಮಗೆ ಹಾಗೆ ಅಲ್ಲಿ ಗಾಡಿ ಇಟ್ಬಿಟ್ಟು ನಾವು ಬಂದ್ವಿ. ನೋಡಿ ಫುಲ್ ಕ್ಲೀನಿಂಗ್ ಮಾಡ್ತಿದ್ದಾರೆ. ಕಾವೇರಿ ತೀರ್ಥ ಬರ್ಲಿಕ್ಕಾಯ್ತಲ್ಲ ಅಕ್ಟೋಬರ್ ಹದಿನೇಳಕ್ಕೆ ಕಾವೇರಿ ತೀರ್ಥ. ಹಾಗೆ ಫುಲ್ ಕೂರ್ಗಿಸವರು ನಮ್ಮ ಕೊಡಗಿನವರು ಫುಲ್ ಕ್ಲೀನಿಂಗ್ ಮಾಡ್ತಾ ಇದ್ದಾರೆ. ಹಾಗೆ ನಾವು ದೇವಸ್ಥಾನದೊಳಗೆ ಬಂದ್ವಿ. ಹಾಗೆ ನಾವು ಮೇಲೆ ಹೋಗಿ ದೇವರ ದರ್ಶನ ಪಡ್ಕೊಂಡು ಬರೋಣ ಅಂತ ಬಿಟ್ಟು ಹೋದ್ವಿ. ಹೋಗಿ ಬಂದು ಮತ್ತೆ ಕಾವೇರಮ್ಮನ ದರ್ಶನ ಪಡೆದೆವು. ನೋಡಿ ಫುಲ್ ಅಲ್ಲಿ ಮೇಲೆ ಬೆಟ್ಟ ಉಂಟು, ನಡ್ಕೊಂಡು ಹೋಗು ತುಂಬ ಎತ್ತರದಲ್ಲಿ ಉಂಟು ಬೆಟ್ಟ. ನಾವು ಹೋಗಲಿಲ್ಲ, ನಡ್ಕೊಂಡು ಹೋಗ್ಬೇಕು.
ಅಪ್ಪ ಕದ್ದೆ ಅಂತೆ.
ಇದರಲ್ಲಿ ಕಾಯಿನ್ಸ್ ಹಾಕ್ತಾರೆ ಆ ಲಿಂಗಕ್ಕೆ. ನಾವು ನನ್ನ ಗಂಡ ಹಾಕಿದ್ರು. ಹಾಗೆ ಅದೇ ಗುಂಡಿಯೊಳಗೆ ಬಿದ್ದರೆ ಒಳ್ಳೆಯದಂತೆ.
ನೀವು ನೀರೆಲ್ಲ.
ಹಾಗೆ ಹಾಗೆ ಫುಲ್ ಕ್ಲೀನ್ ಮಾಡ್ತಿದ್ದಾರಲ್ಲ, ಹಾಗೆ ಅದರಿಂದೆಲ್ಲ ನೀರು ಕ್ಲೀನ್ ಮಾಡಿದ್ದಾರೆ. ಇವಾಗ ಇಲ್ಲಿ ಕಾವೇರಮ್ಮನ ದರ್ಶನ ಮಾಡ್ಕೊಂಡು ಬಂದು ನೋಡಿ ಅಂತ ಎಷ್ಟು ಚೆನ್ನಾಗಿದೆ ಅಂತ. ಅಲ್ಲಿ ತೀರ್ಥ ತಗೊಳ್ತಾರಲ್ವ, ಅಲ್ಲಿ ತೀರ್ಥ ಉದ್ಭವ ಆಗೋದು ಕಾವೇರಿ ಸಂಕ್ರಮಣಕ್ಕೆ, ಅಂದರೆ ಅಕ್ಟೋಬರ್ ಹದಿನೇಳಕ್ಕೆ ಕಾವೇರಿ ಸಂಕ್ರಮಣ. ಹಾಗೆ ನಾವಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ಮನೇಲಿ ಕೆಲಸ ಉಂಟು ಸ್ವಲ್ಪ, ಹಾಗೆ ಅದೆಲ್ಲ ಮುಗಿಸ್ಕೊಂಡು ಮಾಡಬೇಕು ಅಂತ ಬಿಟ್ಟು ಬೇಗ ಹೊರಟ್ವಿ. ಊಟ ಏನು ಊಟಕ್ಕೆ ನಿಲ್ಲಲಿಲ್ಲ, ಹಾಗೆ ನಾವು ಮನೆಗೆ ಹೊರಟ್ವಿ. ತುಂಬ ರಶ್ ಇತ್ತು ಮಾತ್ರ, ಚೆನ್ನಾಗಿತ್ತು ಮಾತ್ರ. ನೋಡಿ ಫುಲ್ ಕ್ಲೀನ್ ಮಾಡ್ತಾ ಇದ್ದಾರೆ. ಯಾರೆಲ್ಲ ಬರಲಿಲ್ಲ ಒಮ್ಮೆ ವಿಸಿಟ್ ಮಾಡಿ ತಲಕಾವೇರಿ ಮತ್ತು ಭಾಗಮಂಡಲ ದೇವಸ್ಥಾನಕ್ಕೆ. Thank you. Next ವ್ಲಾಗ್ನಲ್ಲಿ ಸಿಗೋಣ. ಸೆಕೆಂಡ್ ಪಾರ್ಟ್ನಲ್ಲಿ ಹಾಕ್ತೇನೆ ಪಕ್ಷದ.